Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಇವತ್ತು ಕೆಲವೊಂದು ಉಪಯೋಗವಾಗುವಂಥ ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಹೇಗಿತ್ತು ಅಂತ ಕಮೆಂಟ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ನೋಡಿ, ಮೊದಲಿಗೆ ನಾನು ಒಂದು ದೋರ್ಗಾಯಿ ಆಗಿರುವಂಥ ಪಪ್ಪಾಯ ತೊಗೊಂಡಿದ್ದೀನಿ, ಅಂದರೆ ಪರಂಗಿ ಹಣ್ಣನ್ನು ತೊಗೊಂಡಿದ್ದೀನಿ. ಅದು ಬೇಗ ಕೆಡಬಾರ್ದು, ಹಾಳಾಗಬಾರ್ದು ಅನ್ನೋದಾದರೆ ನಿಮ್ಮ ಮನೆಗಳಲ್ಲಿ ಫ್ರಿಜ್ಜು ಏನೂ ಇಲ್ಲ ಅಂದರೆ ಒಂದು ಪೇಪರ್ಗೆ ಹಾಕಿ ಸುತ್ತಿ ರಬ್ಬರ್ ಹಾಕಿಡಿ, ಬೇಗ ಅದು ಕೆಟ್ಟೋಗಲ್ಲ ಮತ್ತು ಬೇಗ ಹಣ್ಣಾಗುತ್ತೆ, ತಿನ್ಬೋದು. ಅದೇ ರೀತಿ ಸಾಮಾನ್ಯವಾಗಿ ಎಲ್ಲರೂ ಮನೇಲೂ ವಾಷಿಂಗ್ ಮಿಷಿನ್ ಇರುತ್ತಲ್ವ, ಅದಕ್ಕೆ ಅಂತ ನಾವು ಲಿಕ್ವಿಡ್ನ ತೊಗೊಬರ್ತೀವಿ ಈ ಥರ ಬಾಟಲಲ್ಲಿ. ಅದೆಲ್ಲ ಕ್ಲೋಸ್ ಆದಮೇಲೆ ಈ ಬಾಟಲ್ನ ಎಸೆಯಕ್ಕೆ ಹೋಗಬೇಡಿ, ಇದರಿಂದನೂ ಕೂಡ ತುಂಬ ಯೂಸ್ ಆಗುತ್ತೆ ಫ್ರೆಂಡ್ಸ್. ಇದನ್ನು ನೀಟಾಗಿ ಮಾರ್ಕ್ ಮಾಡಿಕೊಂಡು ನಾವು ಯಾವ ಶೇಪ್ ಬೇಕೋ ಆ ಶೇಪ್ಗೆ ನಾವು ಒಂದು ಚಾಕು ತೊಗೊಂಡಿದ್ದೀನಿ. ಆ ಚಾಕುನ ಸ್ಟವ್ ಮೇಲೆ ಇಟ್ಟು ಸ್ವಲ್ಪ ಬಿಸಿ ಮಾಡ್ಕೋಬೇಕು, ಯಾಕಂದರೆ ಅದು ಇಲ್ಲ ಅಂದರೆ ಬೇಗ ಕಟ್ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಚಾಕುನ ಬಿಸಿ ಮಾಡ್ಕೊಂಡಾದ್ಮೇಲೆ ಈ ರೀತಿ ನಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೋಬೋದು. ಇದನ್ನು ನಾವು ಯಾವ್ದಕ್ಕಾದರೂ ಉಪಯೋಗಿಸ್ಕೋಬೋದು. ಆದರೆ ಇಲ್ಲಿ ನಾನು ಶೋಗೋಸ್ಕರ ಶೋ ಗಿಡನ ಇದರೊಳಗಡೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಅದೇ ರೀತಿ ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಸಾಮಾನ್ಯವಾಗಿ ನೀವೆಲ್ಲ ಯಾವುದೇ ಪೇಸ್ಟ್ ಆದರೂ ಕೂಡ ವೇಸ್ಟ್ ಆದಮೇಲೆ ಅದನ್ನು ಎಸೆಯೋಕ್ಕೆ ಹೋಗಬೇಡಿ, ಅದರಿಂದ ತುಂಬ ಯೂಸ್ ಆಗುತ್ತೆ ಫ್ರೆಂಡ್ಸ್. ನೋಡಿ, ನಾವು ದಂತಕಾತಿ ಪೇಸ್ಟನ್ನು ಯೂಸ್ ಮಾಡೋದು, ಅದ್ರದ್ದು ನಾನು ನೇಬಲ್ನ ಎಸೆಯೋಕ್ಕೆ ಹೋಗಿಲ್ಲ, ಅದನ್ನು ಕಟ್ ಮಾಡಿ ಅದರೊಳಗಡೆ ಪೇಸ್ಟ್ ಇರುತ್ತೆ, ಆ ಪೇಸ್ಟಿಂದ ತುಂಬ ಯೂಸ್ ಆಗುತ್ತೆ ಫ್ರೆಂಡ್ಸ್. ನೋಡಿ, ಈ ಥರ ಸಿಂಕೆಲ್ಲ ಹಳೆಯ ಕರೆಗಳಿದ್ರೂ ಕೂಡ ಎಲ್ಲ ಕೂಡ ಕ್ಲೀನಾಗಿ ನೀಟಾಗುತ್ತೆ. ಮತ್ತು ಟ್ಯಾಪ್ಗಳನ್ನು ಅಷ್ಟೇ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ ಫ್ರೆಂಡ್ಸ್. ಇದನ್ನು ನೋಡಿ, ಈಗ ನಾನು ನೋಡ್ತಾ ಇದ್ದೀರಲ್ವ ನೀವು, ಈ ಥರ ತಿಕ್ಕೋದ್ರಿಂದ ನೀಟಾಗಿ ಪಳಪಳ ಅಂತ ಹೊಳಿತಾ ಇರುತ್ತೆ. ಅದೇ ರೀತಿ ನಲ್ಲಿಗಳು ಕೂಡ ಹಳೆ ಕರೆಗಳಿದ್ರೆ ಕೂಡ ಅದನ್ನು ಹಾಕ್ಬಿಟ್ಟು ಪೇಸ್ಟ್ನ ಸ್ವಲ್ಪ ಸ್ಕ್ರಬ್ಬಲ್ಲಿ ಕ್ಲೀನ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಪಳಪಳ ಅಂತ ಹೊಳೆಯುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ. ನೋಡಿ, ನಾವು ಬೇಡ ಅಂತ ಬಿಸಾಡುವಂಥ ವಸ್ತುನಲ್ಲಿ ಎಷ್ಟು ಉಪಯೋಗ ಇದೆ ಅಲ್ವಾ. ನೋಡಿ, ಎಲ್ಲ ನನ್ನ ಮನೇಲಿರುವಂಥ ಎಲ್ಲ ನಲ್ಲಿಗಳನ್ನು ಕೂಡ ನೀಟಾಗಿ ತಿಕ್ಕಿ ಕ್ಲೀನ್ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ಸ್ವಲ್ಪ ಆದರೆ ಸಾಕು ಫ್ರೆಂಡ್ಸ್, ತುಂಬ ಚೆನ್ನಾಗಿ ಈ ಪೇಸ್ಟು ಕೆಲಸನ ಮಾಡುತ್ತೆ. ನೋಡಿ, ಸಿಂಕ್ ಆಗಿರ್ಬೋದು, ನಲ್ಲಿಗಳಾಗಿರ್ಬೋದು, ತುಂಬ ಚೆನ್ನಾಗಿ ಪಳಪಳ ಅಂತ ಹೊಳಿತಾ ಇದೆ. ನೀವು ಕೂಡ ಈ ಟಿಪ್ಸ್ನ ಫಾಲೋ ಮಾಡಿ ಫ್ರೆಂಡ್ಸ್. ಯಾವುದೇ ವಸ್ತುಗಳನ್ನು ಕೂಡ ನಾವು ವೇಸ್ಟ್ ಮಾಡೋಕ್ಕೆ ಹೋಗಬಾರ್ದು, ಒಂದಲ್ಲ ಒಂದು ರೀತಿ ನಮಗೆ ಅವು ಉಪಯೋಗಕ್ಕೆ ಬರುತ್ತೆ. ಈ ಪೇಸ್ಟ್ಗೆ ಸ್ವಲ್ಪ ರಂಗೋಲಿ ಪೌಡರ್ನ ಹಾಕ್ಕೊಂಡು ಹಿತ್ತಾಳೆ ಪಾತ್ರೆಗಳನ್ನು ಕೂಡ ತೊಳಿಬೋದು ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ಸ್ ಯಾವುದಪ್ಪ ಅಂದರೆ, ಸಾಮಾನ್ಯವಾಗಿ ಕ್ಯಾಂಡಲ್ಗಳನ್ನ ನಾವು ಮನೇಲಿ ಹಚ್ಚಿದಾಗ ಅದ್ರ ಕೆಳಗಡೆ ಈ ಥರ ಹನಿಗಳು ಬೀಳುತ್ತೆ, ಅದನ್ನು ಕ್ಲೀನ್ ಮಾಡೋಕ್ಕೆ ತುಂಬ ಕಷ್ಟ. ಅದಕ್ಕೋಸ್ಕರ ನಾವು ಒಂದು ಲೋಟ ಬಿಸಿ ನೀರನ್ನ ಚೆನ್ನಾಗಿ ಮಳ್ಳೋಂಥ ನೀರನ್ನು ತೊಗೊಂಡು ಅದ್ರ ಮೇಲೆ ನಾವು ಹಾಕೋದ್ರಿಂದ ಅದಾಗ ಅದೇನೇ ನೀಟಾಗಿ ಹೊರಗಡೆ ಬರುತ್ತೆ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ friends. Thank you so much.